ತಾಂತ್ರಿಕ ದೋಷದಿಂದಾಗಿ ಏರ್ ಇಂಡಿಯಾ ವಿಮಾನ ಟೇಕಾಫ್ ಆದ ಕೆಲವೇ ಸೆಕೆಂಡ್ನಲ್ಲೇ ಮೇಘಾನಿಯಲ್ಲಿರುವ ಮೆಡಿಕಲ್ ಹಾಸ್ಟೆಲ್ ಮೇಲೆ ಅಪ್ಪಳಿಸಿತ್ತು. ಘಟನೆಯಲ್ಲಿ ಫ್ಲೈಟ್ನಲ್ಲಿದ್ದ 241 ಮಂದಿ ಸೇರಿ ಹಾಸ್ಟೆಲ್ನಲ್ಲಿದ್ದ ಹಲವು ವಿದ್ಯಾರ್ಥಿಗಳು ದಾರುಣ ಅಂತ್ಯ ಕಂಡಿದ್ದಾರೆ. ಇದೀಗ ಸಾವಿನ ಸಂಖ್ಯೆ 270ಕ್ಕೆ ಏರಿಕೆಯಾಗಿದೆ. ಈಗ ದುರಂತಕ್ಕೀಡಾದ ಹಾಸ್ಟೆಲ್ ಬಿಲ್ಡಿಂಗ್ನಲ್ಲಿ ತೆರವು ಕಾರ್ಯ ಮಾಡಲಾಗಿದ್ದು, ಕಪ್ಪು ಮಸಿಯಿಂದ ಹಾಸ್ಟೆಲ್ ಕಟ್ಟಡ ಸ್ಮಶಾನದಂತಾಗಿದೆ. ಕಾಲೇಜಿನ ಹಾಸ್ಟೆಲ್ ಮೇಲೆ ವಿಮಾನ ಅಪ್ಪಳಿಸಿ ಹಲವು ವಿದ್ಯಾರ್ಥಿಗಳು ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನು ಹಾಸ್ಟೆಲ್ನಲ್ಲಿ ಅಡುಗೆ ಮಾಡ್ತಾ ಇದ್ದ ಠಾಕೂರ್ ಕುಟುಂಬ ಕಣ್ಮರೆಯಾಗಿದೆ. ಹಾಸ್ಟೆಲ್ ಅಡುಗೆ ಕೆಲಸದ ಠಾಕೂರ್ ರವಿ ಅವರ ತಾಯಿ ಮಗಳು ನಾಪತ್ತೆಯಾಗಿದ್ದಾರೆ. ತಾಯಿ ಮಗನ ಶವ ಗುರುತು ಪತ್ತೆ ಹಚ್ಚಲಾಗದೆ ಠಾಕೂರ್ ರವಿ ಒದ್ದಾಡಿದ್ದಾರೆ. ವಿಮಾನ ಅಪಘಾತದಲ್ಲಿ ಗುಜರಾತ್ ಮಾಜಿ ಸಿಎಂ ವಿಜಯ್ ರೂಪಾನಿ ಮೃತಪಟ್ಟಿದ್ದಾರೆ. ವಿಜಯ್ ರೂಪಾನಿ ಮೃತದೇಹ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಈ ಮಧ್ಯೆ ವಿಜಯ್ ರೂಪಾನಿ ಮಗ ರಿಷಬ್ ರೂಪಾನಿ ವಿದೇಶದಿಂದ ವಾಪಸ್ಸಾಗಿದ್ದಾರೆ. ಗಾಂಧಿನಗರದಲ್ಲಿರುವ ತಮ್ಮ ತಂದೆ ಮನೆಗೆ ಭೇಟಿ ನೀಡಿದ್ದಾರೆ. ವಿಮಾನ ದುರಂತದಲ್ಲಿ ಪವಾಡದಂತೆ ಪಾರಾದ ವಿಶ್ವಾಸ್ ಕುಮಾರ್ ರಮೇಶ್ ಮಾಧ್ಯಮಗಳಿಗೆ ರಿಯಾಕ್ಟ್ ಮಾಡಿದ್ದಾರೆ. ವಿಮಾನ ಟೇಕಾಫ್ ಆದ ತಕ್ಷಣ ಲೈಟ್ ಆನ್ ಆದ್ವು. ನೀಲಿ ಹಾಗೂ ಕೆಂಪು ಬಣ್ಣದ ಲೈಟ್ ಆನ್ ಆಯಿತು. ವಿಮಾನ ನಿಧಾನವಾಗಿ ಮೇಲೇರ್ತು. ಆದ್ರೆ ಒಮ್ಮೆಲೆ ವಿಮಾನದ ಸ್ಪೀಡ್ ಕಡಿಮೆ ಆಗ್ಬಿಡ್ತು. ನಾನು ಡೋರ್ ಬಳಿಯೇ ನಿಂತ್ಕೊಂಡಿದ್ದೆ. ವಿಮಾನ ಮೊದಲ ಫ್ಲೋರ್ಗೆ ಡಿಕ್ಕಿ ಆಯಿತು. ನನ್ನ ಎದುರು ಇಬ್ಬರು ಗಗನಸಖಿಯರಿದ್ರು. ಬೆಂಕಿ ಹೊತ್ಕೊಂಡಾಗ ನಾನ್ ಡೋರ್ ತೆಗೆದು ಹೊರಗೆ ಜಿಗಿದು ಬಿಟ್ಟೆ. ನನ್ನ ಕೈಗಳಿಗೆ ಸುಟ್ಟ ಗಾಯಗಳಾಗಿದೆ ಅಂತ ವಿಶ್ವಾಸ್ ಕುಮಾರ್ ರಮೇಶ್ ಹೇಳಿಕೆ ಕೊಟ್ಟಿದ್ದಾರೆ. ಗುಜರಾತ್ನಲ್ಲಿ ನಡೆದ ವಿಮಾನ ದುರಂತ ವಿಶ್ವವನ್ನೇ ತಲ್ಲಣಗೊಳಿಸಿದೆ. ವಿಮಾನ ಪತನವಾಗಿ ಬಿದ್ದ ಸ್ಥಳಕ್ಕೆ ಪ್ರಧಾನಿ ಮೋದಿ ಭೇಟಿ ನೀಡಿ ಪರಿಶೀಲಿಸಿದರು. ಈ ವೇಳೆ ಅಧಿಕಾರಿಗಳ ಜೊತೆ ವಿಮಾನ ದುರಂತದ ಮಾಹಿತಿ ಪಡೆದರು. ಇನ್ನು ಮೆಡಿಕಲ್ ಸ್ಟೂಡೆಂಟ್ಸ್ ಸಾವಿಗೂ ಮೋದಿ ಕಂಬನಿ ಮಿಡಿದಿದ್ದಾರೆ. ವಿಮಾನ ದುರಂತದಲ್ಲಿ ಗಾಯಗೊಂಡಿರುವ ಜನರನ್ನ ಆಸ್ಪತ್ರೆಗೆ ತೆರಳಿ ಪ್ರಧಾನಿ ಮೋದಿ ಆರೋಗ್ಯ ವಿಚಾರಿಸಿದ್ದಾರೆ. ವಿಮಾನದಿಂದ ಹಾರಿ ಪ್ರಾಣ ಉಳಿಸಿಕೊಂಡ ವಿಶ್ವಾಸ್ ಕುಮಾರ್ ರಮೇಶ್ ಆರೋಗ್ಯವನ್ನ ಪ್ರಧಾನಿ ಮೋದಿ ವಿಚಾರಿಸಿದರು. ಈ ಘಟನೆಯ ಬಗ್ಗೆ ರಮೇಶ್ ಪ್ರಧಾನಿ ಮೋದಿಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಂತರ ಹಾಸ್ಟೆಲ್ ವಿದ್ಯಾರ್ಥಿಗಳನ್ನ ಮೋದಿ ಭೇಟಿಯಾಗಿದ್ರು. ಇದೇ ವೇಳೆ ಮೃತರ ಕುಟುಂಬಕ್ಕೆ ಮೋದಿ ಸಾಂತ್ವನ ಹೇಳಿದರು. ವಿಮಾನ ದುರಂತದಲ್ಲಿ ಮೃತಪಟ್ಟ ವಿಜಯ್ ರೂಪಾನಿ ನಿವಾಸಕ್ಕೆ ಪ್ರಧಾನಿ ಮೋದಿ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಪ್ರಧಾನಿ ಮೋದಿ ಎದುರು ಕುಟುಂಬಸ್ಥರು ತಮ್ಮ ದುಃಖ ತೋಡ್ಕೊಂಡಿದ್ದಾರೆ. ಸದ್ಯ ಮೃತಪಟ್ಟ ವಿಜಯ್ ರೂಪಾನಿ ಮೃತದೇಹದ ಗುರುತು ಇನ್ನೂ ಕೂಡ ಪತ್ತೆಯಾಗಿಲ್ಲ. ಅಹಮದಾಬಾದ್ನ ವಿಮಾನ ದುರಂತ ಸ್ಥಳ ಆಸ್ಪತ್ರೆಗೆ ಭೇಟಿ ಬಳಿಕ ಪ್ರಧಾನಿ ಮೋದಿ ಮಹತ್ವದ ಸಭೆ ನಡೆಸಿದರು. ಗುಜರಾತ್ ಸಿಎಂ, ವಿಮಾನಯಾನ ಸಚಿವರು ಹಾಗೂ ಹಿರಿಯ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಮಾಹಿತಿ ಸಂಗ್ರಹಿಸಿದ್ದಾರೆ. ಅಲ್ಲದೆ ದುರಂತಕ್ಕೆ ಕಾರಣಗಳೇನು ಅನ್ನೋದರ ಬಗ್ಗೆ ವಿಮಾನಯಾನ ಅಧಿಕಾರಿಗಳು ಪ್ರಧಾನಿ ಮೋದಿಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಸಭೆಯಲ್ಲಿ ಗಾಯಾಳುಗಳ ಚಿಕಿತ್ಸೆ, ಊಟ, ವಸತಿ ವ್ಯವಸ್ಥೆ ಮಾಡುವಂತೆ ಸೂಚನೆ ನೀಡಲಾಗಿದೆ. ಇದೇ ವೇಳೆ ಏರ್ ಇಂಡಿಯಾ ಸಿಇಒ ವಿಲ್ಸನ್ ಜೊತೆಯೂ ಪತನದ ಬಳಿಕ ತೆಗೆದುಕೊಂಡ ಕ್ರಮಗಳ ಬಗ್ಗೆ ಪ್ರಧಾನಿ ಮೋದಿ ಮಾತುಕತೆ ನಡೆಸಿದರು.
ವಿಮಾನ ದುರಂತದಲ್ಲಿ ಕೇರಳದ ಪುಲ್ಲಾಡ್ನಲ್ಲಿರುವ ನರ್ಸ್ ರಂಜಿತಾ ಕೂಡ ಸಾವನ್ನಪ್ಪಿದ್ದಾರೆ. ಮೃತ ರಂಜಿತಾ ಮನೆಗೆ ಕೇರಳ ಆರೋಗ್ಯ ಸಚಿವೆ ವೀಣಾ ಜಾರ್ಜ್ ಭೇಟಿ ನೀಡಿ ಸಾಂತ್ವನ ಹೇಳಿದ್ದಾರೆ. ಈ ವೇಳೆ ಸಚಿವೆ ವೀಣಾ ಜಾರ್ಜ್ ಮುಂದೆ ಕುಟುಂಬಸ್ಥರು ಕಣ್ಣೀರು ಹಾಕಿದ್ದು, ರಂಜಿತಾ ಮಗಳನ್ನ ಬಿಗಿದಪ್ಪಿ ಸಾಂತ್ವನ ಹೇಳಿದರು. ಲಂಡನ್ನ ಆಸ್ಪತ್ರೆಯಲ್ಲಿ ರಂಜಿತಾ ಕೆಲಸ ಮಾಡ್ತಾ ಇದ್ರು. ಮಕ್ಕಳನ್ನ ನೋಡುವ ಸಲುವಾಗಿ ಲಂಡನ್ನಿಂದ ಬಂದಿದ್ರು. ಆದರೆ ಈಗ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ವಿಮಾನ ದುರಂತದಲ್ಲಿ ಸಾವಿಗೀಡಾದ ಕೇರಳದ ನರ್ಸ್ ರಂಜಿತಾ ಬಗ್ಗೆ ಅಸಭ್ಯ ಪೋಸ್ಟ್ ಮಾಡಿದ್ದ ಕೇರಳದ ಸರ್ಕಾರಿ ಅಧಿಕಾರಿಯನ್ನ ಅಮಾನತು ಮಾಡಲಾಗಿದೆ. ವಳ್ಳರಿಕುಡ್ ತಾಲೂಕು ಕಚೇರಿಯ ಕಿರಿಯ ಅಧೀಕ್ಷಕ ಎ ಪವಿತ್ರನ್ ರಂಜಿತಾ ಅವರ ಜಾತಿಯನ್ನ ನಿಂದಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದ. ವಿಮಾನ ದುರಂತದಲ್ಲಿ ಮೃತಪಟ್ಟವರದ್ದು ಒಬ್ಬೊಬ್ಬರದ್ದು ಒಂದೊಂದು ಕಥೆ ಇದೆ. ಪತ್ನಿ ಅಸ್ಥಿ ಬಿಡಲು ಅರ್ಜುನ್ ಅನ್ನೋರು ಬಂದಿದ್ರು. ವಾರದ ಹಿಂದೆ ಲಂಡನ್ನಲ್ಲಿ ಅರ್ಜುನ್ ಪತ್ನಿ ಮೃತಪಟ್ಟಿದ್ರು. ಪತ್ನಿ ಆಸೆಯಂತೆ ಹುಟ್ಟೂರಲ್ಲಿ ಅಸ್ಥಿ ವಿಸರ್ಜಿಸಿ ವಾಪಸ್ ಲಂಡನ್ಗೆ ಹೋಗಲು ವಿಮಾನ ಹತ್ತಿದ್ರು. ಆದರೆ ಅದೇ ವಿಮಾನದಲ್ಲಿ ಅರ್ಜುನ್ ಸಾವನ್ನಪ್ಪಿದ್ದಾರೆ. ಅಪ್ಪನನ್ನ ಕಳ್ಕೊಂಡು ಇಬ್ಬರು ಹೆಣ್ಣು ಮಕ್ಕಳು ಅನಾಥರಾಗಿದ್ದಾರೆ. ವಿಮಾನ ದುರಂತದಲ್ಲಿ 19 ವರ್ಷದ ಸಂಕೇತ್ ಗೋಸ್ವಾಮಿ ಕೂಡ ಮೃತಪಟ್ಟಿದ್ದಾರೆ. ಗುಜರಾತ್ನ ಮಹೇಸಾನಾದ ಖೇರ್ವಾ ಪ್ರದೇಶದ ನಿವಾಸಿಯಾಗಿರುವ ಸಂಕೇತ್ ವಿದ್ಯಾಭ್ಯಾಸಕ್ಕಾಗಿ ಲಂಡನ್ಗೆ ತೆರಳಿದ್ರು. ಆದರೆ ವಿಮಾನ ದುರಂತದಿಂದಾಗಿ ಸಂಕೇತ್ ಮೃತಪಟ್ಟಿದ್ದು, ಕುಟುಂಬದ ಒಬ್ಬನೇ ಮಗನನ್ನ ಕಳ್ಕೊಂಡು ಕುಟುಂಬ ಸದಸ್ಯರು ಕಣ್ಣೀರು ಹಾಕ್ತಿದ್ದಾರೆ.